ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗಾಗಲೇ ಮಾನ್ಸೂನ್ ಶುರು ಆಗೋಕ್ಕೂ ಮುಂಚೆನೇ ಮಳೆ ಧೋ ಅಂತ ಸುರಿತಾ ಇದೆ. ಈ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಆರೋಗ್ಯಕರವಾದ, ರುಚಿಕರವಾದ, ಸುಲಭವಾದ ರಸಂನೊಂದಿಗೆ ನಾನು ಬಂದಿದ್ದೀನಿ. ಶೀತ, ನೆಗಡಿ, ಕೆಮ್ಮು, ಕಫ ಎಲ್ಲದಕ್ಕೂ ಇದು ಮದ್ದು ಅಂತಲೇ ಹೇಳ್ಬೋದು. ಈ ರೆಸಿಪಿಯನ್ನು ನನ್ನ ಭಾವನ ಪ್ರೀತಿಯ ತಂಗಿ ಶ್ರೀಮತಿ ಇಂದಿರಾರವರು ನನ್ನ ಅಕ್ಕನ ಕೈಯಲ್ಲಿ ಶಿವಮೊಗ್ಗದಲ್ಲಿ ಮಾಡಿಸಿದ್ರು. ನನ್ನ ಅಕ್ಕ ಅದನ್ನು ಸವಿಸ್ತಾರವಾಗಿ ಹೇಳಿದ್ಲು. ಇಂದಿರಾರವರು ನನಗೆ ಹೇಳ್ಕೊಟ್ಟಿದ್ರು. ಆದರೆ ನಮ್ಮ ಅಕ್ಕ ಮತ್ತೊಮ್ಮೆ ಹೇಳ್ಕೊಟ್ಲು. ಅದನ್ನು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮಾಡಿ ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಬನ್ನಿ, ಕಾರ್ಯಕ್ರಮ ಮುಂದುವರಿಯುತ್ತೆ. ಈ ರಸಂ ಮಾಡೋದಕ್ಕೂ ಮುಂಚೆ ಮೊದಲು ನಾವು ಒಂದು ಪುಡಿಯನ್ನು ರೆಡಿ ಮಾಡ್ಕೋಬೇಕು. ಪಕ್ಕದಲ್ಲಿ ಮನೆ ಕೆಲಸ ನಡೀತಾ ಇದೆ, ದಯಮಾಡಿ ಕ್ಷಮಿಸಿ ಡಿಸ್ಟರ್ಬ್ ಆದರೆ. ನೋಡಿ, ಈ ಸ್ಪೂನ್ನ ಅಳತೆಯಲ್ಲಿ 1 ಸ್ಪೂನು ಕಾಳುಮೆಣಸು, 1.5 ಸ್ಪೂನ್ ಜೀರಿಗೆಯನ್ನು ತೊಗೊಂಡಿದ್ದೀನಿ. ಇದೆರಡನ್ನೂ ಅಡಿ ಹತ್ತದೇ ಇದ್ದಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು ಲೋ ಫ್ಲೇಮ್ನಲ್ಲಿ. ಮತ್ತು ಈ ರಸಂಗೆ ರಸಂ ಪುಡಿ ಮಸ್ಟ್ ಆ್ಯಂಡ್ should ಬೇಕು. ರಸಂ ಪುಡಿ ಮಾಡೋ ವಿಧಾನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿ ಮಾಡ್ಕೊಳ್ಳಿ. ಬಟ್ ನಿಮ್ಮ ಹತ್ರ ಇಲ್ಲ ಅಂತಂದರೆ MTR ಅವರ ರಸಂ ಪುಡಿಯನ್ನು ಉಪಯೋಗಿಸಿ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಅದನ್ನು ಉಪಯೋಗಿಸಿದ್ದೀನಿ, ಆದ್ದರಿಂದ ಅದನ್ನು ಹೇಳ್ತಾ ಇದ್ದೀನಿ. ಈ ರಸಂ ಪುಡಿನೂ ಹಾಕೋಬೇಕು. ಜೀರಿಗೆ ಮೆಣಸು ಪುಡಿಯ ಜೊತೆ ಈ ರಸಂ ಪುಡಿಯನ್ನು ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ರಸಂ ಪುಡಿ ಮುಗಿದೋಗಿತ್ತು, ಹುರಿದಿಟ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಹುರಿದಿಟ್ಕೊಂಡಿದ್ದೆಲ್ಲ ತಣ್ಣಗಾಗಿದೆ, ನುಣ್ಣಗೆ ಪುಡಿ ಮಾಡ್ಕೊಂಬರ್ತೀನಿ. ಇಲ್ಲಿ ಜೀರಿಗೆ 1.5 ಸ್ಪೂನು, ಕಾಳು ಮೆಣಸು 1 ಸ್ಪೂನ್ ತೊಗೊಳ್ಳಿ. ಯಾವತ್ತು ಜೀರಿಗೆ ಹೆಚ್ಚಾಗಿರಬೇಕು ಮೆಣಸಿಗಿನ್ನ, ಆವಾಗಲೇ ರುಚಿ ಹೆಚ್ಚಾಗುತ್ತೆ. ನೋಡಿ, ಈ ರೀತಿ ಈ ಹದದಲ್ಲಿ ನಾವು ಪುಡಿ ಮಾಡ್ಕೊಂಬಂದರೆ ಸಾಕು. ರಸಂ ಪುಡಿ ಹುರಿದಿಟ್ಟಿದ್ನಲ್ಲ, ಅದು ತಣ್ಣಗಾಗಿದೆ, ಅದನ್ನು ಸಹ ಪುಡಿ ಮಾಡ್ಕೊಂಬಂದು ಈಗ ಒಂದು ಡಬ್ಬಿಗೆ ಹಾಕೊಳ್ಳೋಣ. ನಿಮಗೆ ರಸಂ ಪುಡಿ ಮಾಡೋ ವಿಧಾನ ಬೇಕು ಅಂದರೆ ಬೇಕಿದ್ರೆ ನಾನು ಅಪ್ಲೋಡ್ ಮಾಡ್ತೀನಿ, ಹಿಂದೆ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ಕಮೆಂಟಲ್ಲಿ ತಿಳಿಸಿದ್ರೆ. ಈಗ ಇದನ್ನು ಸಹ ನುಣ್ಣಿಗೆ ಪುಡಿ ಮಾಡ್ಕೊಂಬರೋಣ. ನೋಡಿ, ಈ ಹದದಲ್ಲಿ ನಾನು ಪುಡಿ ಮಾಡ್ಕೊಂಬಂದಿದ್ದೀನಿ. ಘಮ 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 ಅಂತ ಇದೆ. ಈ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ಒಂದು ಆರೋಗ್ಯಕರವಾದ ರಸಂ ಇದು. ನೋಡಿ, ಇಲ್ಲಿ ನಾನು ರಸಂ ಮಾಡೋಕ್ಕೆ ತೊಗರಿ ಬೇಳೆ ಬಳಸೋ ಹಾಗಿಲ್ಲ. ಇಲ್ಲಿ ನಾನು ನಾಟಿ ಟೊಮೆಟೊನ ತೊಗೊಂಡಿದ್ದೀನಿ 5. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ರಸಂ ಮಾಡ್ತೀರಾ ಅದಕ್ಕೆ ತಕ್ಕಂತೆ ಹುಳಿ ಟೊಮೆಟೊವನ್ನು ಬಳಸಿ. ಇಲ್ಲಿ ಜಾಮ್ ಟೊಮೆಟೊವನ್ನು ಬಳಸಬೇಡಿ, ಅದರಲ್ಲೂ ಹಣ್ಣಾಗಿರ್ತಕ್ಕಂಥ ಟೊಮೆಟೊವನ್ನು ಬಳಸಿ, ಇನ್ನು ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಹದದಲ್ಲಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹೆಚ್ಚಿಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ನಾರೆಲ್ಲ ತೆಗೆದು ಬೀಜ ತೆಗೆದು ಕ್ಲೀನ್ ಮಾಡಿ ಇಟ್ಕೊಳ್ಳಿ, ತೊಳೆದು. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಎಲ್ಲವನ್ನು ಹಾಕಿ ನಾನು ಬೇಯೋಕಿಡ್ತೀನಿ. ನೀವು ಬೇಕಾದ್ರೆ ಕುಕ್ಕರಲ್ಲೂ ಸಹ ಒಂದು 3 ವಿಷಲಿಂದ 4 ವಿಷಲ್ ಕೂಗಿಸ್ಕೋಬೋದು. ನಾನು ಹೀಗೆ ಬೇಯಿಸಿಟ್ಕೊತಾ ಇದ್ದೀನಿ. ಹಣ್ಣಾಗಿರೋ ಟೊಮೆಟೊ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲವನ್ನು ಹಾಕಿ ಯಾಕೆ ಬೇಯಿಸ್ಕೋಬೇಕು ಅಂತಂದರೆ ಘಮ ತುಂಬ ಚೆನ್ನಾಗಿರುತ್ತೆ, ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ, ಚೆನ್ನಾಗಿ ಬರುತ್ತೆ ಅಂತ, ಹೆಚ್ಚುತ್ತೆ ಅಂತ. ಈಗ ಇದನ್ನೆಲ್ಲ ಕಿವುಚ್ಕೊಳ್ಳೋಣ. ಕಿವುಚ್ಕೊಂಡು ರಸವನ್ನು ನಾವು ತಗೊಳ್ಳೋಣ. ನೋಡಿ, ಈ ವಿಧಾನದಲ್ಲಿ ನಾನು ರಸವನ್ನು ತೆಗೆದುಕೊಂಡು ಇಟ್ಕೊಂಡಿದ್ದೀನಿ. ಈಗ ಮುಂದೆ ಇದರ ಪ್ರೊಸೀಜರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಮತ್ತು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು. ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಬಟ್ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ರುಚಿ ಜಾಸ್ತಿ. ಸ್ವಲ್ಪ ಬೆಲ್ಲ, ಅವರೆಲ್ಲ ತುಂಬ ಬೆಳ್ಳುಳ್ಳಿ ಉಪಯೋಗಿಸ್ತಾರೆ. ನಾನು ಒಂದೆರಡು ಹೆಸರು ಹೆಚ್ಚಿಟ್ಕೊಂಡಿದ್ದೀನಿ ಜಜ್ಜಿ. ಮತ್ತು ಅಡಿಗೆ ಅರಿಶಿನ, ರಸಂ ಪುಡಿ, ಜೀರಿಗೆ ಮೆಣಸಿನ ಪುಡಿ ಮಾಡೋದಕ್ಕೆ ಕಡಲೆಕಾಯಿ ಎಣ್ಣೆ ಕ್ರಿಯಾ ಫುಡ್ಸ್ರವರು ಪುಡಿ ಹಿಂಗು, ಇದಿಷ್ಟನ್ನು ನಾನು ಬಳಸ್ತಾ ಇದ್ದೀನಿ. ಇದನ್ನೆಲ್ಲ ಬಳಸಿ ಮಾಡುವ ಬನ್ನಿ. ನೋಡಿ, ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಅಂತ ಸಿಡಿತಾ ಇದ್ದಂಗೆ ಒಣಮೆಣಸಿನ್ಕಾಯಿ ಹಾಕ್ಕೊತೀನಿ. ಒಣಮೆಣಸಿನ್ಕಾಯಿ ಜೊತೆಗೇನೆ ನಾನು ಕರಿಬೇವು, ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಬಾಡಿಸ್ಕೊತೀನಿ. ಲೋ ಫ್ಲೇಮಲ್ಲೇ ಬಾಡಿಸ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಹಡಿ ಹತ್ತು ಬಿಡುತ್ತೆ. ನೋಡಿ, ಎಲ್ಲ ಬಾಡ್ ಬಂದಿದೆ. ಈಗ ನಾವು ಜೀರಿಗೆ ಮೆಣಸಿನ ಪುಡಿ ಕುಟ್ಟಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ರಸಂ ಪುಡಿಯನ್ನು ಹಾಕ್ಕೊಂಡು ಬಾಡಿಸ್ಕೋಬೇಕು. ಸ್ಟವ್ ಲೋ ಫ್ಲೇಮ್ನಲ್ಲಿ ಇರಲಿ. ನಿಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ನೀವು ಈ ಪುಡಿಗಳೆರಡನ್ನು ಹಾಕ್ಕೊಳ್ಳಿ. ನೋಡಿ, ಈಗ ಅದು ಬಾಡಿಸ್ಕೊಂಡಿದ್ದೀನಿ ಸ್ವಲ್ಪ. ಈಗ ನೀರನ್ನು ಹಾಕ್ಕೊಳ್ಳೋಣ. ಮೊದಲಿಗೆ ನಾವು ಟೊಮೆಟೊನ ಹುಣಸೆ ಹಣ್ಣೆಲ್ಲ ಬೇಯಿಸಿಟ್ಕೊಂಡಿದ್ದೀವಲ್ಲ, ಆ ಕಿವುಚಿದ ನೀರನ್ನು ತಗೊಳ್ಳೋಣ ಶೋಧಿಸ್ಕೊಂಡು. ನಂತರ ನಿಮಗೆ ಎಷ್ಟು ರಸಂ ಬೇಕೋ ಅಷ್ಟು ಮಾಮೂಲಿ ನೀರನ್ನು ಹಾಕ್ಕೊಳ್ಳಿ. ಅಡಿಗೆ ಅರಿಶಿನವನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೆಲ್ಲವನ್ನು ಹಾಕಿ ಕುದಿಸ್ಕೊಂಡ್ರೆ ಆರೋಗ್ಯಕರವಾದ ರುಚಿಕರವಾದ ರಸಂ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲಕ್ಕೆ ಚಳಿಗಾಲಕ್ಕಂತೂ ವೆದರ್ ಚೇಂಜ್ ಆಗ್ತಿದ್ದಂಗೆ, ಯಾಕೆಂದರೆ ಉರಿ ಉರಿ ಬೇಸಿಗೆ, ಈಗ ಗಾಳಿ ಥಂಡಿ ಮಳೆ ಶುರು ಆಯಿತು. ಈಗ ಈ ರಸಂಗಳನ್ನ ಮಾಡಿಕೊಂಡ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕೊನೆಯಲ್ಲಿ ಇಂಗಿನ ಪುಡಿ ಹಾಕೋತಾ ಇದ್ದೀನಿ. ಒಗ್ಗರಣೆಗೂ ಬೇಕಾದರೂ ಹಾಕೋಬೋದು. ಮೈ ಕೈ ನೋವು, ಶೀತ, ಜ್ವರ, ನೆಗಡಿ ಎಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ ಈಗ. ಆದ್ದರಿಂದ ನೀವು ಈ ರಸಂನ ಮಾಡಿಕೊಂಡು ನೀವು ಊಟ ಮಾಡಿ, ಬೇಕಾದ್ರೆ ಕುಡಿಲೂಬಹುದು. ಹಾಗೆ ತುಂಬ ಗ್ಲಾಸಿಗೆ ಹಾಕ್ಕೊಂಡು ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ರಸಂ ಪುಡಿ ಇಲ್ಲ ಅಂದರೆ ಕೇಳಿ, ಅಪ್ಲೋಡ್ ಮಾಡ್ತೀನಿ. ಅದು ಬೇಡ ಅಂತಂದರೆ ನೀವು ಬ್ಯಾಚುಲರ್ಸ್ ಆದರೆ MTR rasam ಪೌಡರ್ನ ತಂದಿಟ್ಕೊಂಡು ಮಾಡ್ಕೋಬೋದು. ಅದನ್ನು ನಾನು ಬಳಸಿದ್ದೀನಿ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ತಿಳಿಸಿ. ಹೆಚ್ಚು ಹೆಚ್ಚಾಗಿ ವಿಡಿಯೋನ ನೋಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ.